ನದಿಗೆ ಭದ್ರವಾದ ಬೌದ್ಧಿಕ ಅಣೆಕಟ್ಟನ್ನು ಕಟ್ಟಿ ಆ ಬೌದ್ಧಿಕ ಹಿನ್ನೆಲೆಯಿಂದ ಆ ನದಿಯ ದಿಕ್ಕನ್ನೇ ಬದಲಾಯಿಸ ಮಾಡಿದ ಧೀಮಂತ ನಾಯಕ ಅವರು, ಧೀಮಂತ ನಾಯಕ ಅವರು. ನಮ್ಮಲ್ಲಿ ಭಾರತದಲ್ಲಿ ಹಲವಾರು ರೀತಿಯ ಧಾರ್ಮಿಕ ಸುಧಾರಕರು ಬಂದರು. ಶಂಕರಾಚಾರ್ಯ ಬಂದರು, ರಾಮಾನುಜಾಚಾರ್ಯ ಬಂದರು, ಮಧ್ವಾಚಾರ್ಯ ಬಂದರು, ಬೇರೆ ಬೇರೆ ಚಾರ್ಯಗಳು ಬಂದರು. ಅವರು ಬಂದು ತಟಸ್ಥವಾದ ಭಾರತವನ್ನು ನಿರ್ಮಾಣ ಮಾಡಿದ್ರು. ಆದ್ರೆ ಇವರೆಲ್ಲರಿಗೂ ಮೀರಿಸುವ ಹಾಗೆ ಈ ನೆಲಮೂಲ ಸಂಸ್ಕೃತಿಯ ಚಿಂತಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಲಿಸುವ ಭಾರತವನ್ನು ಮಾಡಿದ್ರು. ಹೌದಲ್ಲ? ಚಲಿಸುವ ಭಾರತವನ್ನ ಮಾಡಿದ್ರು. ಈ ಚಲಿಸುವ ಭಾರತದಲ್ಲಿ ನಾವು ಚಲಿಸ್ತಾ ಇದ್ದೀವ? ನಾವು ಚಲನೆಗೊಳ್ತಾ ಇದ್ದೀವ? ಅಂಬೇಡ್ಕರ್ ಅವರು ಚಲನೆ ಚಲನಶೀಲ ಭಾರತವನ್ನು ಮಾಡಿದ್ರು. ಆದ್ರೆ ನಾವು ಚಲನಶೀಲಗೊಳ್ತಾ ಇದ್ದೀವ? ಅಂಬೇಡ್ಕರ್ ಅವರು ಇವತ್ತು ಅವರು ಮಾಡಿದಂತ ಚಲನಶೀಲ ಕೆಲಸಗಳಿಗೆ ನೂರು ವರ್ಷಗಳ ಸಂಭ್ರಮ, ನೂರು ವರ್ಷಗಳ ಸಂಭ್ರಮ. ಈಗ ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಮಹಾರ್ಕೆರೆ ಚಳುವಳಿ, ನೀ ಕುಡಿಯುವ ನೀರಿಗಾಗಿ ಚಳುವಳಿ ಮಾಡಿದ್ರು ಅಸ್ಪೃಶ್ಯತೆ ಹಿನ್ನೆಲೆಯಿಂದ. ಇದಕ್ಕೆ ಈಗ ಬರೋ ಇಪ್ಪತ್ತೇಳನೇ ಇಸ್ವಿಗೆ ನೂರು ವರ್ಷ ಆಗುತ್ತೆ. ಇವತ್ತಿಗೂ ಈ ನೆಲದಲ್ಲಿ ಕುಡಿಯುವ ನೀರಿಗೆ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಕುಡಿಯುವ ನೀರಿಗೆ ನೂರು ವರ್ಷಗಳಲ್ಲಿ ಏಕೆ ಇದು ಇನ್ನೂ ಜೀವಂತವಾಗಿದೆ? ಎಪ್ಪತ್ತೈದು ವರ್ಷದ ಪ್ರಜಾಪ್ರಭುತ್ವ ಭಾರತ, ಎಪ್ಪತ್ತಾರು ವರ್ಷದ ಸ್ವಾತಂತ್ರ್ಯ ಭಾರತದಲ್ಲಿ ಇದು ಇನ್ನೂ ಜೀವಂತ ಇದೆಯಲ್ಲ, ಯಾಕೆ? ಇದಕ್ಕೆ ಯಾರು ಕಾರಣ? ಒಂದು ಆಳುವ ವರ್ಗನ ಅಥವಾ ಆಳಿಸ್ಕೊಳ್ಳುವ ವರ್ಗನ? ಇವೆರಡೂ ಅಲ್ಲ. ಅಸ್ಪೃಶ್ಯರು ಅಂತ ಕಳಿಸ್ಕೊಳ್ಳುವಂತ ಈ ನೆಲದ ಮೂಲ ನಿವಾಸಿಗಳಾದ ನಾವು ಇನ್ನೂ ಸಹ ಸಂವಿಧಾನವನ್ನು ಅಪ್ಕೊಳ್ದಿರೋದು, ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ದಿರೋದು, ಸಂವಿಧಾನದ ಕಾನೂನುಗಳನ್ನ ತಿಳ್ಕೊಳ್ದಿರೋದು. ನಿಮ್ಗೆಲ್ರಿಗೂ ಊರ್ನ ಹಬ್ಬ ಗೊತ್ತು, ಮಾರಮ್ಮ ಗೊತ್ತು, ಗಾಳಮ್ಮ ಗೊತ್ತು, ಉಲಗಮ್ಮ ಗೊತ್ತು, ಯಾವ ಹಬ್ಬ ಯಾವಾಗ ಮಾಡ್ಬೇಕು, ಯಾವ ಹುಣ್ಣಿಮೆಗೆ ಏನ್ ಮಾಡ್ಬೇಕು ಎಲ್ಲ ಗೊತ್ತು. ಸಂವಿಧಾನದ ಒಂದೇ ಒಂದು ಆರ್ಟಿಕಲ್ ಗೊತ್ತಿಲ್ಲ ನಿಮ್ಗೆ. ಅದೇ ಯಾವ ವಾರ ಯಾವ ಹುಣ್ಣಿಮೆಗೆ ಏನೇನ್ ಮಾಡ್ಬೇಕು ಅಂತ ಒಂದ್ ಚಿಕ್ಕ ಮಕ್ಕಳು ಹೇಳ್ತಾರೆ, ಈ ಹಬ್ಬ ಬರುತ್ತೆ, ಈ ಹಬ್ಬ ಬರುತ್ತೆ ಅಂತ. ಇಂಥ ಕಂಠಪಾಠ ಮಾಡ್ಸಿರುವಂತ ಆ ಜನ ಸಂವಿಧಾನವನ್ನಾಗ್ಲಿ ಅಂಬೇಡ್ಕರ್ ಅವ್ರನ್ನಾಗ್ಲಿ ನಮಗೆ ಒಳ ಬಿಟ್ಕೊಳ್ಳಿಲ್ಲ, ಶಿಕ್ಷಣವನ್ನು ಪಡೆಯಕ್ ಬಿಟ್ಕೊಳ್ಳಿಲ್ಲ. ಶತ ಶತಮಾನಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದ ನಾವು ಎಪ್ಪತ್ತೈದು ವರ್ಷದ ಪ್ರಜಾಪ್ರಭುತ್ವ ಭಾರತದ ಶಿಕ್ಷಣವನ್ನು ಪಡೆಯಕ್ಕೆ ಹೋದಾಗ ಆ ಶಿಕ್ಷಣವಂತರನ್ನ ಮತ್ತೆ ಎರಡು ಸಾವಿರ ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯಲು ಅನೇಕ ಹುನ್ನಾರಗಳು ನಡೀತಾ ಇವೆ. ಎಪ್ಪತ್ತೈದು ವರ್ಷಗಳಿಂದ ನಾವು ಮೀಸಲಾತಿ ಪಡ್ಕೋತಾ ಇದ್ದೀವಿ. ಹೌದು, ಮೀಸಲಾತಿ ಪಡ್ಕೊಂಡು ನಾವೇನು ಉದ್ಧಾರ ಆದ್ವಿ, ಏನ್ ಸಾಧನೆ ಮಾಡಿದ್ವಿ, ಎಲ್ಲಿ ನಿಂತ್ಕೊಂಡ್ವಿ? ನಾವು ಪ್ಯಾಂಟ್ ಹಾಕೊಂಡ್ವಿ, ಶರ್ಟ್ ಹಾಕೊಂಡ್ವಿ, ಒಂದು ಕಾರ್ ತಗೊಂಡ್ವಿ, ಒಂದಷ್ಟು ಏನೋ ಬಟ್ಟೆ ಗಿಟ್ಟೆ ಹಾಕೊಂಡು ಓಡ್ ಮನೆ ಕಟ್ಕೋಬೋದು ಹೊರತು ಇನ್ನೇನು ಮಾಡಲಿಲ್ಲ. ಸಾಮಾಜಿಕ ದೃಷ್ಟಿಯಿಂದ ಧಾರ್ಮಿಕ ಅಂಧಕಾರದಲ್ಲಿ ನಾವು ಇದ್ದಂಗೆ ಇದ್ದೀವಿ. ಅದಕ್ಕೆ ಮೀಸಲಾತಿ ಕೊಡಬೇಕಾಗಿಲ್ಲ. ಮೀಸಲಾತಿಯನ್ನು ಕೊಡಬೇಕಾದ್ರೂ ನಿಜವಾಗ್ಲೂ ಧಾರ್ಮಿಕ ಅಂಧಕಾರದಿಂದ ಹೊರಗೆ ಬರೋದು ಮೀಸಲಾತಿ ಕೊಡಬೇಕು, ಸಾಮಾಜಿಕ ಪ್ರಗತಿ ಹೊಂದುವ ಮೀಸಲಾತಿ ಕೊಡಬೇಕು. ಇಲ್ಲಿ ಕೇವಲ ಯಾವುದೋ ಒಂದು ಪೋಸ್ಟ್ ಮೀಸಲಾತಿ ಕೊಡ್ತೀನಿ ಅಂತ ಮೀಸಲಾತಿ ಕೊಟ್ಬಿಟ್ಟು ಕೈ ತೋರಿಸೋದೆಲ್ಲ ಕುಂತ್ಕೊಂಡು ಮೂಗಿ ತುಪ್ಪ ಸಾವಿರ ಬಿಟ್ಟು ಮೂಸ್ಕೊಂಡು ಕುಂತ್ಕೊಂತ ಹೇಳಕ್ಕೆ, ಹೌದಲ್ಲ? ಬಹಳ ಮುಖ್ಯವಾಗಿ ಈಗ.